ವೈದಿಕ ಜ್ಯೋತಿಷ್ಯದ ಪ್ರಕಾರ ಗುರುಗ್ರಹವು 12 ವರ್ಷಗಳ ನಂತರ ಮಿಥುನ ರಾಶಿಯಲ್ಲಿ ಉದಯಿಸಲಿದ್ದು ಶುಕ್ರನೊಂದಿಗೆ ಸಂಯೋಗವನ್ನು ರೂಪಿಸಲಿದ್ದಾನೆ. ಇದರಿಂದಾಗಿ 4 ರಾಶಿಗಳಿಗೆ ಒಳ್ಳೆಯ ದಿನಗಳು ಪ್ರಾರಂಭವಾಗುತ್ತೆ. ಈ ರಾಶಿಯವರು ಅಪಾರವಾದಂಥ ಹಣ ಮತ್ತು ಸ್ಥಾನ ಪ್ರತಿಷ್ಠೆಯನ್ನು ಕೂಡ ಪಡೀತಾರೆ. ಹಾಗಾದರೆ ಆ ಲಕ್ಕಿ ರಾಶಿಯವರು, ಅದೃಷ್ಟ ರಾಶಿಯವರು ಯಾರು ಅಂತ ನೋಡೋಣ. ವೈದಿಕ ಜ್ಯೋತಿಷ್ಯದಲ್ಲಿ ಶುಕ್ರನು ಸಂಪತ್ತು, ಸಮೃದ್ಧಿ, ಐಷಾರಾಮಿ ವೈಭವ, ಲೈಂಗಿಕತೆ, ಐಷಾರಾಮಿ ಮತ್ತು ಭೌತಿಕ ಸಂತೋಷದ ಅಂಶವನ್ನು ಒಳಗೊಂಡಿರ್ತಾನೆ. ಮತ್ತೊಂದು ಕಡೆ ಗುರು ಸಮೃದ್ಧಿ, ಜ್ಞಾನ, ಗುರು ಆಧ್ಯಾತ್ಮಿಕತೆಯ ಅಂಶವಾಗಿದ್ದಾನೆ. ಗುರುವು ಜುಲೈನಲ್ಲಿ ಉದಯಿಸಲಿದ್ದು ಇದರಿಂದಾಗಿ ಗುರುವು ಶುಕ್ರನೊಂದಿಗೆ ಸಂಯೋಗವನ್ನು ರೂಪಿಸ್ತಾನೆ. ಈ ಸಂಯೋಗ 12 ವರ್ಷಗಳ ನಂತರ ಮಿಥುನ ರಾಶಿಯಲ್ಲಿ ರೂಪುಗೊಳ್ತಾ ಇರುವಂಥದ್ದು. ಇದರಿಂದಾಗಿ ಕೆಲವು ರಾಶಿಗಳ ಅದೃಷ್ಟ ಹೊಳೆಯುತ್ತೆ. ಅಲ್ಲದೆ ಈ ರಾಶಿಗಳ ಸಂಪತ್ತು ಹೆಚ್ಚಾಗತ್ತೆ. ಈ ಅದೃಷ್ಟದ ರಾಶಿಗಳು ಯಾರ್ಯಾರು ಅಂತ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಶುಕ್ರ ಮತ್ತು ಗುರುವಿನ ಸಂಯೋಗ ಸಕಾರಾತ್ಮಕತೆ ಅಂತ ಸಾಬೀತಾಗತ್ತೆ. ಯಾಕಂದರೆ ಈ ಸಂಯೋಗ ಅನ್ನುವಂಥದ್ದು ನಿಮ್ಮ ಸಂಚಾರ ಜಾತಕದ ಸಂಪತ್ತು ಮತ್ತು ಮಾತಿನ ಸ್ಥಾನದಲ್ಲಿ ರೂಪುಗೊಳ್ಳುತ್ತೆ. ಆದ್ದರಿಂದಾಗಿ ಈ ಸಮಯದಲ್ಲಿ ನೀವು ಹಠಾತ್ ಆರ್ಥಿಕ ಲಾಭವನ್ನು ಪಡೆಯುವ ಸಾಧ್ಯತೆ ಇದೆ. ಅದೇ ಸಮಯದಲ್ಲಿ ನೀವು ಕೆಲಸದ ಸ್ಥಳದಲ್ಲಿ ಬಡ್ತಿಯನ್ನು ಕೂಡ ಪಡೀತೀರಿ, ಸಂಬಳ ಹೆಚ್ಚಳವಾಗುತ್ತೆ. ಅಲ್ಲದೆ ಈ ಅವಧಿಯಲ್ಲಿ ನಿಮ್ಮ ಆದಾಯದಲ್ಲಿ ಕೂಡ ಹೆಚ್ಚಳವಾಗುವ ಸಾಧ್ಯತೆ ಇದೆ. ಬಹಳ ದಿನಗಳಿಂದ ಬಾಕಿ ಇರುವಂಥ ಕೆಲಸ ಏನಾದರೂ ಇದ್ದರೆ ಈಗ ಆ ಕೆಲಸ ಪೂರ್ಣಗೊಳ್ಳುತ್ತೆ. ಹೊಸ ಕೆಲಸ, ವ್ಯವಹಾರ ಅಥವಾ ಯಾವುದೇ ಪ್ರಮುಖ ನಿರ್ಧಾರ ತೆಗೆದುಕೊಳ್ಳುವಂತಹ ಹೊಸ ಆರಂಭಗಳಿಗೆ ಈ ಸಮಯ ಬಹಳ ಸೂಕ್ತವಾಗಿದೆ. ಅಂದರೆ ಹೊಸ ಕೆಲಸವನ್ನು ಶುರು ಮಾಡಬಹುದು. ಅಲ್ಲದೆ ಈ ಸಮಯದಲ್ಲಿ ನಿಮ್ಮ ಆರ್ಥಿಕತೆ ಸುಧಾರಿಸುತ್ತೆ ವೃಷಭ ರಾಶಿಯವರಿಗೆ. ಇನ್ನು ಮಿಥುನ ರಾಶಿ. ಗುರು ಮತ್ತು ಶುಕ್ರನ ಸಂಯೋಗ ಮಿಥುನ ರಾಶಿಯ ಅವರ ಚಕ್ರದ ಅಂದರೆ ರಾಶಿ ಚಕ್ರದ ಲಗ್ನದಲ್ಲಿ ರೂಪುಗೊಳ್ಳುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ಈ ಮಿಥುನ ರಾಶಿಯ ಜನರಿಗೆ ಅದೃಷ್ಟ ಉತ್ತಮ ಬೆಂಬಲ ಸಿಗುತ್ತೆ. ಈ ಸಮಯದಲ್ಲಿ ನೀವು ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚು ಮಾಡ್ಕೊಳ್ತೀರಿ. ನಿಮ್ಮ ಎಲ್ಲ ಆಸೆಗಳು ಈಡೇರ್ತವೆ. ಜೀವನ ಸಂಪತ್ತು ಸಂತೋಷದಿಂದ ಕೂಡಿರುತ್ತೆ. ಅಲ್ಲದೆ ನಿಮ್ಮ ವ್ಯಕ್ತಿತ್ವ ಸುಧಾರಿಸುತ್ತೆ. ಅದೇ ಸಮಯದಲ್ಲಿ ವಿವಾಹಿತರ ಅಂದರೆ ಮದುವೆ ಆಗಿರೋರಾಗಿದ್ದರೆ ವೈವಾಹಿಕ ಜೀವನ ಬಹಳ ಉತ್ತಮವಾಗಿರುತ್ತೆ. ಅಲ್ಲದೆ ಕೆಲಸದ ಸ್ಥಳದಲ್ಲಿ ಪ್ರಯೋಜನಗಳು ಇರ್ತವೆ. ಅದೇ ಸಮಯದಲ್ಲಿ ಕುಟುಂಬ ಜೀವನದಲ್ಲಿ ಸಂತೋಷ ಮತ್ತು ಶಾಂತಿಯ ವಾತಾವರಣವಿರುತ್ತೆ. ಹಣಕಾಸಿನ ಲಾಭದ ಅಂಶಗಳಲ್ಲಿ ಹೆಚ್ಚಳವನ್ನು ಕಾಣಬಹುದು. ಆರ್ಥಿಕ ಸ್ಥಿತಿಯಲ್ಲಿ ನಿರಂತರ ಸುಧಾರಣೆ ಕಾಣ್ತೀರಿ. ಅದೃಷ್ಟ ಸಂಪೂರ್ಣವಾಗಿ ನಿಮ್ಮ ಕಡೆ ಇರುತ್ತೆ. ಇದು ಕೆಲಸದಲ್ಲಿನ ಯಶಸ್ಸಿಗೆ ಕಾರಣವಾಗುತ್ತೆ. ಉದ್ಯೋಗಿಗಳಾಗಿದ್ದರೆ ಮಿಥುನ್ ರಾಶಿಯವರು ಹೊಸ ಅವಕಾಶಗಳು ನಿಮಗೆ ಬರುತ್ತೆ. ವ್ಯವಹಾರವನ್ನು ಮಾಡ್ತಾ ಇದ್ದರೆ ವ್ಯವಹಾರದಲ್ಲಿ ಉತ್ತಮ ಲಾಭ ಸಿಗುತ್ತೆ. ಪೋಷಕರು ಮತ್ತು ಸಂಗಾತಿಯೊಂದಿಗಿನ ಸಂಬಂಧಗಳು ಬಲವಾಗಿರುತ್ತದೆ. ಈ ಸಮಯದಲ್ಲಿ ಪ್ರೇಮ ಸಂಬಂಧಗಳಲ್ಲಿ ನಂಬಿಕೆ ಮತ್ತು ಭಾವನಾತ್ಮಕ ಆಳವನ್ನು ಕಂಡುಕೊಳ್ತೀರಿ.
ಇನ್ನು ಕನ್ಯರಾಶಿ. ಕನ್ಯರಾಶಿ ಜನರಿಗೆ 10ನೇ ಮನೆಯಲ್ಲಿ ಗುರುಗ್ರಹದ ಉದಯ ಮತ್ತು ಶುಕ್ರ ಗುರುವಿನ ಸಂಯೋಗ ಹೊಸ ಬದಲಾವಣೆಯನ್ನು ತರುತ್ತೆ ಕನ್ಯರಾಶಿಯವರಿಗೆ. ಅಂಥ ಪರಿಸ್ಥಿತಿಯಲ್ಲಿ ಕನ್ಯರಾಶಿಯ ಜನರು ತಮ್ಮ ಕೆಲಸದ ಕ್ಷೇತ್ರದಲ್ಲಿ ಉತ್ತಮ ಯಶಸ್ಸನ್ನು ಪಡೀತಾರೆ. ನೀವು ಅಂದರೆ ಕನ್ಯರಾಶಿಯವರು ಬಡ್ತಿ ಮತ್ತು ಪ್ರಯೋಜನಗಳನ್ನು ಪಡೆಯುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಉದ್ಯೋಗದಲ್ಲಿ ಉತ್ತಮ ಅವಕಾಶಗಳನ್ನು ಪಡಿತೀರಿ. ನಿರುದ್ಯೋಗಿಗಳಾಗಿದ್ದರೆ ಉದ್ಯೋಗ ಸಿಗತ್ತೆ. ಗಜಲಕ್ಷ್ಮಿ ರಾಜಯೋಗ ನಿಮಗೆ ಹಠಾತ್ ಆರ್ಥಿಕ ಲಾಭದ ಸಾಧ್ಯತೆಯನ್ನು ಕೂಡ ಕಂಡುಬರುತ್ತೆ. ಇದರಿಂದಾಗಿ ನೀವು ತಾಯಿ ಲಕ್ಷ್ಮಿಯ ವಿಶೇಷ ಆಶೀರ್ವಾದವನ್ನು ಪಡೀತೀರಿ ಕನ್ಯರಾಶಿಯವರು. ಹಾಗೆ ನಿಮಗೆ ಹೊಸ ಆದಾಯದ ಮೂಲಗಳು ಸೃಷ್ಟಿಯಾಗ್ತವೆ. ಈ ಸಮಯದಲ್ಲಿ ಅವಿವಾಹಿತರು ವಿವಾಹ ಪ್ರಸ್ತಾಪಗಳನ್ನು ಪಡಿತೀರಿ. ಜೀವನದಲ್ಲಿ ಸಂತೋಷ ಉಳಿಯುತ್ತೆ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ಶುಕ್ರ ಮತ್ತು ಗುರುವಿನ ಸಂಯೋಗ ಅನ್ನುವಂಥದ್ದು ಧನಲಾಭವನ್ನು ತರುತ್ತೆ. ಯಾಕಂದರೆ ಈ ಸಂಯೋಗ ನಿಮ್ಮ ಸಂಚಾರ ಜಾತಕದ 4ನೇ ಮನೆಯಲ್ಲಿ ನಡೀತಾ ಇರುವಂಥದ್ದು. ಹಾಗಾಗಿ ನಿಮಗೆ ಲಕ್ಷ್ಮೀ ಕೃಪೆ ಅಪಾರವಾಗಿರುತ್ತೆ. ಹಾಗಾಗಿ ಒಂದು ಅಪಾರವಾದ ಧನಲಾಭವನ್ನು ಪಡಿತೀರಿ. ಆದ್ದರಿಂದ ಈ ಸಮಯದಲ್ಲಿ ನೀವು ಭೌತಿಕ ಸುಖಗಳನ್ನು ಪಡಿತೀರಿ. ಅದೇ ಸಮಯದಲ್ಲಿ ನೀವು ವಾಹನ ಅಥವಾ ಆಸ್ತಿಯನ್ನು ಖರೀದಿಸುವಂತಹ ಒಂದು ಒಳ್ಳೆಯ ಅವಕಾಶ ಇದೆ. ಅಲ್ಲದೆ ಆರ್ಥಿಕ ಸ್ಥಿತಿ ಬಲಗೊಳ್ಳುತ್ತೆ. ಯಾವುದೇ ಹಳೆಯ ಹೂಡಿಕೆ ಅಥವಾ ಸಿಕ್ಕಾಕೊಂಡಿರುವಂಥ ಹಣ ಏನಾದರೂ ಇದ್ದರೆ ಅದನ್ನು ನೀವು ವಾಪಸ್ ಪಡಿತೀರಿ. ಹಳೆಯ ಹೂಡಿಕೆ ಇದ್ದರೆ ಅದರಿಂದ ಲಾಭ ಪಡಿತೀರಿ. ಹೊಸ ಹೂಡಿಕೆ ಮಾಡುವಂಥ ಅವಕಾಶ ಕೂಡ ನಿಮಗಿರುತ್ತೆ, ಅದರಿಂದನೂ ಪ್ರಯೋಜನ ಪಡಿತೀರಿ. ಈ ಸಮಯದಲ್ಲಿ ನಿಮ್ಮ ಅತ್ತೆ ಮತ್ತು ಮಾವಂದಿರೊಂದಿಗಿನ ನಿಮ್ಮ ಸಂಬಂಧ ಉತ್ತಮವಾಗಿರುತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.